ಕೇಂದ್ರ ಸರ್ಕಾರದ ಕಾರ್ಮಿಕ ಮತ್ತು ರೈತ ವಿರೋಧಿ ನೀತಿಗಳ ವಿರುದ್ಧ ಪ್ರಚಾರಾಂದೋಲನ. ದಾಂಡೇಲಿಯಲ್ಲಿ ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಹೇಳಿಕೆ. ಕಾರ್ಮಿಕರ ಮತ್ತು ರೈತ ವಿರೋಧಿ ನೀತಿಗಳ ಮೂಲಕ ಈ ದೇಶದ ಕಾರ್ಮಿಕರ ಹಾಗೂ ರೈತರ ಬದುಕನ್ನು ಸಂಕಷ್ಟಕ್ಕೆ ತಳ್ಳಿರುವ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಸಿಐಟಿಯು ಜನಾಂದೋಲನ ಕಾರ್ಯಕ್ರಮವನ್ನು ಮುಂಬರುವ ಲೋಕಸಭಾ ಚುನಾವಣೆಯವರೆಗೆ ನಡೆಸಲಿದೆ ಎಂದು ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಅವರು ಹೇಳಿದರು. ಅವರು ಇಂದು ಮಂಗಳವಾರ ಸಂಜೆ 5 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಜೊತೆ ಮಾತನಾಡುತ್ತಾ, ಈ ದೇಶದಲ್ಲಿ ಕಳೆದ 10 ವರ್ಷಗಳಿಂದ ನಿರುದ್ಯೋಗ ಸಮಸ್ಯೆ ಜಟಿಲವಾಗತೊಡಗಿದೆ. ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಒತ್ತು ಕೊಡುವುದರ ಬದಲು ಕಾರ್ಮಿಕ ಮತ್ತು ರೈತ ವಿರೋಧಿ ನೀತಿಗಳನ್ನು ಜಾರಿ ಮಾಡುವ ಮೂಲಕ ದುಡಿಯುವ ವರ್ಗದ ಮೇಲೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಖೇದ ವ್ಯಕ್ತಪಡಿಸಿದರು. ಕಾರ್ಮಿಕರು ಹೋರಾಟ ಮಾಡಬೇಕಾಗಿರುವುದು ಕೇಂದ್ರ ಸರ್ಕಾರದ ಜೊತೆಗೆ ಈ ದೇಶದ ಸಂಪತ್ತನ್ನು ದೋಚುತ್ತಿರುವ ಬಂಡವಾಳಶಾಹಿಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಕಾರ್ಮಿಕ ಮುಖಂಡರು ಹಾಗೂ ಕಾರ್ಮಿಕರು ಬಂಡವಾಳಶಾಹಿಗಳ ಜನವಿರೋಧಿ ನೀತಿಗಳನ್ನು ವಸ್ತುನಿಷ್ಠವಾಗಿ ಅರ್ಥ ಮಾಡಿಕೊಂಡು ಜನಸಾಮಾನ್ಯರಿಗೆ ತಿಳಿಸಬೇಕಾಗಿದೆ. ಈ ಮೂಲಕ ದೇಶವ್ಯಾಪಿ ಜನಸಮುದಾಯವನ್ನು ಬಂಡವಾಳಶಾಹಿಗಳ ವಿರುದ್ಧ ಹೋರಾಟಕ್ಕೆ ಸಜ್ಜುಗೊಳಿಸಬೇಕಾಗಿದೆ ಎಂದರು. ಬರಲಿರುವ ಲೋಕಸಭಾ ಚುನಾವಣೆಯವರೆಗೆ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ಕುರಿತು ಪ್ರಚಾರಾಂದೋಲನವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಮೀನಾಕ್ಷಿ ಸುಂದರಂ ಅವರು ಹೇಳಿದರು.
ನಮಸ್ಕಾರ. ಕಳೆದ ನವೆಂಬರಿಂದ ಫೆಬ್ರವರಿವರೆಗೆ ದೇಶದ ರೈತರು, ಕಾರ್ಮಿಕರು ಹಲವು ಜಂಟಿ ಹೋರಾಟಗಳನ್ನು ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ನಡೆಸಿದ್ದಾರೆ. ಅದರ ಮುಖ್ಯವಾದಂತಹ ಗುರಿ ಇದ್ದಿದ್ದು, ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಈ ದೇಶದ ಬಹುಸಂಖ್ಯೆಯ ಜನರಾಗಿರ್ತಕ್ಕಂತಹ ರೈತ, ಕಾರ್ಮಿಕರ, ಶ್ರಮಜೀವಿಗಳ, ಬಡವರ ವಿರೋಧವಾಗಿರುವಂತಹ ನೀತಿಗಳು ಬದಲಾಗಬೇಕು, ಪರ್ಯಾಯ ನೀತಿಗಳನ್ನು ಜಾರಿ ಮಾಡಬೇಕು ಅಂತ. ನಿರಂತರವಾಗಿ ಕಳೆದ 10 ವರ್ಷಗಳಿಂದ ಈ NDA ಸರ್ಕಾರ ಕೇಂದ್ರದಲ್ಲಿ ಅನುಸರಿಸ್ತಾ ಇರತಕ್ಕಂತಹ ಆರ್ಥಿಕ ನೀತಿಗಳು ಶ್ರೀಮಂತರು ಬಡವರ ಮಧ್ಯದಲ್ಲಿರುವಂತಹ ಆರ್ಥಿಕ ಅಂತರವನ್ನು ದೊಡ್ಡ ಪ್ರಮಾಣದಲ್ಲಿ ಬದಲಿಸಿದೆ. ಶ್ರೀಮಂತರು ಶ್ರೀಮಂತರಾಗ್ತಿದ್ದಾರೆ, ಬಡವರು ಬಡವರಾಗ್ತಿದ್ದಾರೆ. ಬಡವರು ಮಾತ್ರ ಅಲ್ಲ, ಯಾವುದೇ ಸರ್ಕಾರಿ ಸೌಲಭ್ಯಗಳಿಗೆ ಅರ್ಹರಿಲ್ಲಂಗೆ, ಸರ್ಕಾರಿ ಅನುದಾನಗಳಿಗೆ ಅವು ಲಭ್ಯ ಇಲ್ಲದೇ ನರಳುವಂತಹ ಪರಿಸ್ಥಿತಿ ಬಂದಿದೆ. ವಿಪರೀತ ಬೆಲೆ ಏರಿಕೆ ಮತ್ತೊಂದು ಕಾರಣಗಳಿಂದಾಗಿ ಜನ ನರಳುತ್ತಾ ಇದ್ದಾರೆ. ಬಹುಶಃ ಅತ್ಯಂತ ತೀವ್ರವಾದಂತಹ ನಿರುದ್ಯೋಗ ಇವತ್ತು ದೇಶವನ್ನು ಕಾಡ್ತಾ ಇದೆ. ಈ ನಿರುದ್ಯೋಗದ ಸಮಸ್ಯೆ, ಬೆಲೆ ಏರಿಕೆ, ರೈತಾಪಿ ಮತ್ತು ಕಾರ್ಮಿಕ ಜನರ ಬದುಕುಗಳ ರಕ್ಷಣೆಗಾಗಿ ಈ ಚುನಾವಣಾ ಸಂದರ್ಭದಲ್ಲಿ ಅವರಿಗೆ ಈ ದೇಶದ ಶ್ರಮಜೀವಿಗಳಿಗೆ ಪರವಾದಂತಹ ನೀತಿಗಳನ್ನು ಒತ್ತಾಯ ಮಾಡಲಿಕ್ಕೆ CITU ತೀರ್ಮಾನ ಮಾಡಿದೆ. ಈ ಮಾರ್ಚ್ ತಿಂಗಳಲ್ಲಿ CITUಗೆ ಸೇರ್ಪಡೆಯಾಗಿರುವಂತಹ ಎಲ್ಲ ಸಂಘಟನೆಗಳ ಸರ್ವಸದಸ್ಯರ ಸಭೆಗಳು ಮತ್ತು CITUನ ಸದಸ್ಯರುಗಳು ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಪ್ರಚಾರಾಂದೋಲನವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಒಂದು ಮುಖ್ಯವಾಗಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಕಾರ್ಖಾನೆಗಳಲ್ಲಿ ಉದ್ಯೋಗಾವಕಾಶ ಏನಿದೆ, ಭಾರಿ ಮುಖ್ಯವಾಗಿ ಸರ್ಕಾರಿ ಉದ್ದಿಮೆಗಳಾಗಿರುವಂತಹ ಸಾರ್ವಜನಿಕ ಕಾರ್ಖಾನೆಗಳು, ಸಾರ್ವಜನಿಕ ಉದ್ದಿಮೆಗಳು, ಅದೇ ರೀತಿಯಲ್ಲಿ ಖಾಸಗಿ ಕಾರ್ಖಾನೆಗಳಲ್ಲಿ, ದೊಡ್ಡ ಕಾರ್ಖಾನೆಗಳಲ್ಲಿ ಕಾಯಂ ನೌಕರರ ಸಂಖ್ಯೆ ತೀವ್ರವಾಗಿ ಕಡಿತವಾಗ್ತಾ ಇದೆ. ಹಂಗಾಮಿ ನೌಕರರ ಮತ್ತು ನಿಗದಿತ ಅವಧಿಯ ಕೆಲಸ ಮಾಡುವಂಥವರು, ಫಿಕ್ಸಡ್ ಟರ್ಮ್ ಎಂಪ್ಲಾಯೀಸು, ಟ್ರೈನಿಗಳು, ಇವರುಗಳ ಸಂಖ್ಯೆ ವಿಪರೀತ ಜಾಸ್ತಿ ಆಗ್ತಾ ಇದೆ. ಇವರ ವೇತನ ಕಡಿಮೆ ಆಗ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ಒಟ್ಟು ನಮ್ಮ ದೇಶದಲ್ಲಿ ಆಗುವಂತಹ ಉತ್ಪಾದನೆ ಏನಿದೆ, ಮೌಲ್ಯವೃದ್ಧಿ ಏನಿದೆ, ಅದರೊಳಗೆ ಲಾಭದ ಪಾಲು ಹೆಚ್ಚಾಗಿದೆ, ವೇತನದ ಪಾಲು ಕಡಿಮೆಯಾಗಿದೆ. ಅದರ ಅರ್ಥ ಏನು? ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡುವಂತಹ ಜನ ಏನಿದ್ದಾರೆ, ಶ್ರಮವನ್ನು ಏನು ಕೊಡ್ತಾ ಇದ್ದಾರೆ ದೇಶದ ಆರ್ಥಿಕತೆಗೆ, ಅವರಿಗೆ ಸಲ್ಲಬೇಕಾದಂತಹ ಪಾಲು ಸಿಗ್ತಾ ಇಲ್ಲ. ಬದಲಾಗಿ ಇವತ್ತು ಪ್ರೊಡಕ್ಟಿವಿಟಿ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅನ್ನುವಂತಹ ಹೆಸರಿನಲ್ಲಿ ಸುಮಾರು 10,000ಕ್ಕಿಂತಲೂ ಹೆಚ್ಚು ಕೋಟಿ ರೂಪಾಯಿಗಳನ್ನು ಮಾಲೀಕರಿಗೆ ಪ್ರತಿ ವರ್ಷ ಕೊಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಅದೇ ನೀತಿಗಳನ್ನು ರಾಜ್ಯ ಸರ್ಕಾರಗಳು ಕೂಡ ಪಾಲಿಸುವಂತಹ ನಿರ್ಬಂಧವನ್ನು ಹೇರ್ತಾ ಇದೆ. ರಾಜ್ಯ ಸರ್ಕಾರಗಳು ಜನರ ಅಪೇಕ್ಷೆಗೆ ತಕ್ಕಂತೆ ಅವರದೇ ಆದಂತಹ ನೀತಿಗಳನ್ನು ರೂಪಿಸ್ಕೊಳ್ಳಿಕ್ಕೂ ಕೇಂದ್ರ ಸರ್ಕಾರ ಬಿಡ್ತಾ ಇಲ್ಲ. GST ಪಾಲು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರ ನ್ಯಾಯಬದ್ಧವಾಗಿ ರಾಜ್ಯ ಸರ್ಕಾರಗಳಿಗೆ ಕೊಡಬೇಕಾದಂತಹ ಅನುದಾನಗಳನ್ನು ಕೊಡ್ತಿಲ್ಲ. ಯಾವ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದ ವಿರುದ್ಧ ಜನಪರವಾದಂತಹ ಯೋಜನೆಗಳನ್ನು ಜಾರಿ ಮಾಡ್ತಾರೋ ಅವರಿಗೆ ಅನುದಾನನೇ ಕೊಡೋದಿಲ್ಲ. ಅದಕ್ಕೆ ಫಿನಾನ್ಷಿಯಲ್ ಡಿಸಿಪ್ಲಿನ್ ಅನ್ನುವಂಥ ಹೆಸರಿನೊಳಗೆ ಅನುದಾನಗಳನ್ನ ಕಡಿತಗೊಳಿಸ್ತಿದ್ದಾರೆ. ಹಾಗಾಗಿ ನಮ್ಮ ದೇಶದ ಒಕ್ಕೂಟ ವ್ಯವಸ್ಥೆಗೇ ಅಪಾಯವಾಗ್ತಾ ಇದೆ, ದೇಶದ ಪ್ರಜಾಪ್ರಭುತ್ವ ಸರ್ವನಾಶ ಆಗ್ತಾ ಇದೆ. ಈ ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಾರೋ ಅವರಿಗೆ ಎಲ್ಲೂ ಕೂಡ ಪ್ರಚಾರ ಸಿಗ್ಲಾರದಂಥ, ಅವರ ವಿಚಾರಗಳಿಗೆ ಮಾನ್ಯತೆ ಸಿಗ್ಲಾರದಂತಹ ಒಂದು ವಾತಾವರಣವನ್ನು ಕೇಂದ್ರ ಸರ್ಕಾರ ಸೃಷ್ಟಿ ಮಾಡ್ತದೆ ಮತ್ತು ಆ ರೀತಿಯಲ್ಲಿ ಸರ್ಕಾರದ ವಿರುದ್ಧ ಮಾತಾಡುವವರ ಧ್ವನಿ ಅಡಗಿಸುವಂತಹ ಕೆಲಸಗಳನ್ನ ಕೂಡ ಮಾಡ್ತಾ ಇದೆ. ಇದೆಲ್ಲದರ ವಿರುದ್ಧ CITUನ ಕಾರ್ಮಿಕರು ಮುಂದಿನ ಚುನಾವಣೆ ಮುಗಿಯುವವರೆಗೆ ತೀವ್ರವಾದಂತಹ ಪ್ರಚಾರವನ್ನು ಮಾಡ್ತಾರೆ. ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕಾಗಿ, ಬಹುಸಂಖ್ಯೆಯ ಜನರ ಬದುಕನ್ನು ಉಳಿಸಲಿಕ್ಕಾಗಿ ಪ್ರಚಾರವನ್ನು ನಡೆಸಲಿಕ್ಕೆ CITU ತೀರ್ಮಾನ ಮಾಡಿದೆ. ಈ ಮಾರ್ಚ್ ತಿಂಗಳ ಹಾದಿಯಾಗಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಸಂಪೂರ್ಣವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಈ ಪ್ರಚಾರ ಆಂದೋಲನದಲ್ಲಿ ತೊಡಗಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ಸರ್ಕಾರದ ನೀತಿಗಳ ವಿರುದ್ಧ ಒಂದು ವ್ಯಾಪಕವಾದಂತಹ ಸಹಿ ಸಂಗ್ರಹ ಚಳವಳಿಯನ್ನು ಕೂಡ ನಾವು ಮಾಡಿರುತ್ತೇವೆ. ಆ ಸಹಿ ಸಂಗ್ರಹ ಜನರಿಂದ, ಲಕ್ಷಾಂತರ ಜನರಿಂದ ಪಡೆದಂತಹ ಸಹಿಗಳನ್ನು ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಈಗಾಗಲೇ ಕಳಿಸ್ಕೊಡಲಾಗಿದೆ. ಹಾಗಾಗಿ ಈ ಆಂದೋಲನ ಮುಂದುವರಿಯುತ್ತದೆ. ಜನಪರ ನೀತಿಗಳಿಗಾಗಿ ಕಾರ್ಮಿಕ ವರ್ಗ ಮುಂಚೂಣಿಯಲ್ಲಿ ನಿಂತು ರೈತಾಪಿ ಜನರ ಜೊತೆಗೆ ಹೋರಾಟವನ್ನು ನಡೆಸ್ತದೆ. ಮತ್ತು ಇತ್ತೀಚೆಗೆ ದೆಹಲಿಯಲ್ಲಿ ನಡೆದಂತಹ ರೈತರ ಮೇಲಿನ ಪೊಲೀಸ್ನ ಅತ್ಯಾಚಾರ ಏನಿದೆ, ಅವ್ರ ಮೇಲೆ ಆಗಿರುವಂತಹ ದಾಳಿಗಳೇನಿದೆ, ಅದನ್ನು ಕೂಡ CITU ಖಂಡಿಸಿದೆ. ಹಲವಾರು ಜನ ಜೀವಹಾನಿಯಾಗಿದ್ದಾರೆ, ಅವ್ರ ಮೇಲೆ ಅಶ್ರುವಾಯು ಪ್ರಯೋಗವನ್ನು ಮಾಡಲಾಗಿದೆ, ಪೊಲೀಸ್ ಲಾಠಿ ಚಾರ್ಜ್ ಆಗಿದೆ. ಈ ದೇಶದ ಜನರಿಗೆ ಅನ್ನ ಕೊಡುವಂತಹ ರೈತರ ಮೇಲೂ ಕೂಡ ಕನಿಕರ ಇಲ್ಲದೆ ಇರತಕ್ಕಂತಹ ಸರ್ಕಾರ ಇದಾಗಿದೆ. ಆದರೆ ದೊಡ್ಡ ಬಂಡವಾಳಗಾರರ ಪರವಾಗಿ ಓಡೋಡಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಈ ದೇಶದ ಸಂಪತ್ತನ್ನು ಅವ್ರಿಗೆ ದಾರಿ ಎರೀತಾ ಇದೆ. ಭಾರಿ ಮುಖ್ಯವಾಗಿ ನ್ಯಾಷನಲ್ ಮಾನಿಟರಿ ಪೈಪ್ಲೈನ್ ಅಂತ ಹೇಳಿ, ಮಾನಿಟೈಸೇಷನ್ ಪೈಪ್ಲೈನ್ ಅಂತೇಳಿ NMP ಅನ್ನುವಂತಹ ಒಂದು ನೀತಿಯನ್ನು ಪಾಲಿಸ್ಕೊಂಡು ಸಾರ್ವಜನಿಕ ಆಸ್ತಿಯನ್ನು ಆಲ್ಮೋಸ್ಟ್ ಆಲ್ ಪುಕ್ಕಟೆಯಾಗಿ ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ತಾ ಇದೆ. ಹಾಗಾಗಿ ಕಾರ್ಮಿಕ ವರ್ಗ, ರೈತಾಪಿ ಜನ ಈ ಕಾರ್ಪೊರೇಟ್ ಕೋಮುವಾದಿ ಮೈತ್ರಿಕೂಟವನ್ನು ಸೋಲಿಸಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದೇವೆ. ಈ ಪ್ರಚಾರ ಆಂದೋಲನ ಈ ಅವಧಿಯಲ್ಲಿ ಗಂಭೀರವಾಗಿ ನಡೀಲಿಕ್ಕಿದೆ.